ಊಟ ಮಾಡಿದ್ರ ಸಾರು ಚೆನ್ನಾಗಿತ್ತಲ್ವೇ?
ಏ ನನ್ನ ಸೊಸೆಗೆ ಹೇಳ್ಬೇಕಮ್ಮಿ ಸಾರು ಮಾಡೋಕ್ಕೆ, ಹೊಸಿ ಚೆನ್ನಾಗಿ ಮಾಡಿದಾಳ, ಫೈನಾಗಿ ಮಾಡಾಳ ಮಾತ್ರ.
ಅಪ್ಪ ಅಮ್ಮ ನೀವಿಬ್ರು ಚಂದ ತಿನ್ಬಿಟ್ರಲ್ಲ, ನನಗೆ ಊಟ ಕೊಟ್ರಾ?
ಓಹೋ ಓ ನೀನಾ? ನೀನು ಇರೋದನ್ನೇ ಕಾಣಲಿಲ್ಲ ಕಣವ. ಓ ಸರಿ ಸರಿ.
ಯಾಕಪ್ಪ ಬಹಳ ಅದ್ದಿ ಆಯ್ತು, ಇಲ್ಲೇ ಕುಂತಿದ್ದೀನಿ, ಅಷ್ಟೊತ್ತಿಂದ ಅಷ್ಟೊಂದು ಮಾತಾಡ್ತಾ ಇದ್ದೀರಾ ನೀವು. ನಾನು ನಿಮ್ಮ ಕಣ್ಣು ಬಿದ್ದಿಲ್ವಾ? ಹೋಗ್ಬಿಟ್ಟು ಹಳ್ಳಿಗೆ ಹೋಗಿ ತಿನ್ಕ ತಿನ್ಕೊ ಬರ್ತೀರಾ? ಯಾಕೆ ನಾನು ಕರ್ದಿದ್ದೀರಾ ಒಬ್ರಾರು ಊಟ ಮಾಡು ಅಂದ್ಬಿಟ್ಟು? ಎಲ್ಲ ನೀವೇ ತಿನ್ಕೋತಿದ್ದೀರಾ? ಓ ಯಾಕವೇ ಯಾಕೆ ಮಾಡ್ತೀವಿ ಮಾಡಿ ಮಾಡಿ ಇಕ್ಬೇಕು ನಿನಗೆ? ಹಾಂ, ಮನೆ ಮನೆ ತೊಳೆಯಕ್ಕೆ ಬಂದಿರೋಳು ನೀನು, ನಿನಗೆ ಅಡುಗೆ ಮಾಡಿ ಕಕ್ಕದ ತೊಡಗಾಲಿ ಹೋಗು ಮನೆ ಆಚೆ ಮೊದಲು. ಏನಮ್ಮ ಮಗಳು ಕನಿಕಣ್ಣನೂ ಇಲ್ಲ, ಛೀ ನಾಚಿಕೆ ಆಗಲ್ವ ನಿಮಗೆ?
ನಮ್ಗೆ ಯಾಕೆ ನಾಚ್ಕಲ್, ನಿನಗೆ ನಾಚ್ಕಿಲ್ದಾನೆಯ? ಗಂಡ ಮನೆ ಬಿಟ್ಬಿಟ್ಟು ಗಂಡನ ಅಡುಗೆ ಮಾಡಿಕ್ಕಾಗ್ದೇ ಬಂದಿರೋಳು ನೀನು, ನಿನಗೆ ನಾಚ್ಕೋಬೇಕು. ನಮ್ಮ ಸೊಸೆ ಮಾಡಿ ಕೊಳೆ ಉಣ್ಕೊಂಡಿವಿ ನಾವು, ಇದೊಳ್ಳೆ ಸರಿ ಆಯ್ತಲ್ಲ, ನಿನಗೆ ಕೊಟ್ಟುರಿ, ನಿನಗೆ ಕೊಟ್ಟುರಿ. ಅಲ್ಲ ಎಂಥ ತಲಗಾತಿ ನೀನು, ಮನೆಗೆ ಸೇರ್ಕೊಳ್ಳೋ ಗಂಟ ಹಂಗೆ ಹಿಂಗೆ ಅಂತ ಸೇರ್ಕೊಬಿಟ್ರು ನೀನು. ನನ್ನ ಗಂಡ ವರದಕ್ಷಿಣೆ ಕೇಳ್ತಾ ನಮ್ಗೊಂದು ಲಕ್ಷ ಕೊಡೋ ಗಂಟ ಹೋಯ್ಕಿಲ್ಲ ಅನ್ಕೊಂಡು ನೀನು ಮನೆಯೊಳಗೆ ಕೂತಿದ್ಯಲ್ಲ. ಹಾಂ, ನೀನು ಅರ್ಥ ಮಾಡ್ಕೊಳ್ಳೋದು ಯಾವಾಗ ತಮ್ಮನ್ನ? ನನ್ನ ತಮ್ಮ ಕಷ್ಟಪಟ್ಟು ಯಾರಿಗೋಸ್ಕರ ಸಾಲ ಸೋಲ ಮಾಡ್ಕೊಂಡಿದ್ದಾನು, ನಮಗೋಸ್ಕರ ಅಂತ ಅರ್ಥ ಮಾಡ್ಕೋಬೇಕು ತಾನೆ ನೀವು? ಹಾಂ, ಯಾರಿಗೋಸ್ಕರ ಸಾಲ ಮಾಡಿದ್ದ? ನಿನಗೋಸ್ಕರ ತಾನೇ? ಹಾಂ, ಅದು ನೋವು ಇದು ನೋವು ಅನ್ಕೊ ಮನೆ ಕೊಡೋದು. ಹಾಂ, ವಾರಕ್ಕೆ ಮೂರು ಸತಿ ನಾಲ್ಕು ಸತಿ ಮಟನು ಚಿಕನು ಅಂತ ತಿನ್ನೋದು. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮನೆ ಹಾಳು ಮಾಡಿಬಿಟ್ರಲ್ಲ. ಸಾಲ ಸೋಲ ಮಾಡಿ ಎದೆ ಮ್ಯಾಗ ತಂದು ಸುರಿದ್ಬಿಟ್ಟು ಇವತ್ತು ಸಾಲ ಕುಂತವನಲ್ಲ, ಎಷ್ಟು ಸಂಬಳ ಬಂದ್ರು ಸಾಕೈತೆ ಇಲ್ಲ ಅಂಥ ಪರಿಸ್ಥಿತಿ ಅವನವನೇ. ಹಾಂ, ಬಾ ಒಂದು ಲಕ್ಷ ದುಡ್ಡು ಬೇಕು, ವರದಕ್ಷಿಣೆ ದುಡ್ಡು ಅಂತ ಕೇಳ್ತಾ ಇದೆಯಲ್ಲ ನೀನು, ಎಷ್ಟು ಲಕ್ಷ ತಿರ್ಬೇಕು, ಎಷ್ಟು ಲಕ್ಷ ತಿರ್ಬೇಕು ಅಂತ. ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋಗು, ಕೊಡೋಕೆ ಇಲ್ಲ.
ಓ ಒಸಿಯಾ, ಏನು ಹಿಂದು ಮುಂದೆ ಕೊಟ್ಟಿಲ್ಲ ಅದು ಕೇಳ್ತಿಲ್ಲ ನನ್ನ ಮಗನ. ಏನಮ್ಮ ಕೊಡಕ್ ತಾಕತ್ತಿಲ್ಲ ಅಂದಮೇಲೆ ಯಾಕೆ ಅವತ್ತು ಮಾತಾಡ್ಬೇಕಾಗಿತ್ತು? ವರದಕ್ಷಿಣೆ ಕೊಡ್ತೀವಿ ಅಂದ್ಬಿಟ್ಟು ಒಪ್ಕೊಬಿಟ್ಟು ಇವತ್ತು ಕೊಡ್ಲಿಲ್ಲ ಅಂದ್ರೆ ನೀವು ಇಲ್ಲಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಿ, ನಾನು ಅಲ್ಲಿ ನನ್ನ ಗಂಡನ ಜೊತೆ ಹೊಡೆದಾಡ್ಕೊಂಡು ಅಲ್ಲಿ ಸಾಯಿಲ್ಲ. ಆ ಕೊಡಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಒಪ್ಕೋಬೇಕಾಗಿತ್ತು? ಯಾಕೆ ಒಪ್ಕೋಬೇಕಾಗಿತ್ತು ಹೇಳಿ? ನನ್ಗೆ ಗೊತ್ತಿಲ್ವಾ ನಿಮ್ದೆಲ್ಲ ಆಟ? ನಿಮ್ಮಂಥ ತಂದೆ ತಾಯಿನೇ ಇರಬೇಕು. ನನ್ನ ಮುಂದ್ಗಡೆ ಒಂದು ತಟ್ಟೆ ಹಾಕಿಸ್ಕೊಂಡು ತಿಂದ್ರಲ್ಲ, ಒಂದು ಮಾತು ಕರೆದ್ರ ಒಂದು ಮಾತು ಕರೆದ್ರ ಹೇಳಿ? ಅಯ್ಯೋ ನೀನು ಕರಿಬೇಕಾಗಿತ್ತಾ? ಕೈ ಮುಗಿತಿ ತಾಡಿಲ್ಲ ನಿನಗೆ, ಬವ್ವಾ ಉಣ್ಣು ಅಂತ. ನೀನು ಉಂಡ್ರಷ್ಟು ಬಿಟ್ರಷ್ಟು ನೀನು ಮಾಡಕ್ಕಿಲ್ಲ ಅಡುಗೆಯ. ನನ್ನ ಮಗನಿಗೆ ನೀನು ತಿರ್ಕೊಂಡು ನೀನು ತಿರ್ಕೊಂಡು ಮಾತಾಡ್ತೀಯೇ. ನನ್ನ ಮಗ ಎಷ್ಟೆಲ್ಲ ಮಾಡಿದ ನಿನಗೆ, ನೀನು ಅದು ಉಳ್ಸ್ಕೊ ಹೋಯ್ತಿದ್ದಿ, ನೀನು ಉಳ್ಸ್ಕೊ ಹೋಯ್ತಿದ್ದಿ ಹೇಳು. ಓ ತಿಂದು ಮನೆಗೆ ಅದೇನೋ ಅಂತಿರಂತೆ, ಚೆನ್ನಾಗ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು. ಇರೋನಪ್ಪ ತಮ್ಮ ಚೆನ್ನಾಗಿರ್ಲಿ ಅನ್ನೋದು ಬರ್ನಿಲ್ಲ. ಏನು ಕೊಟ್ಟು ಮಾಡಿಲ್ಲ, ಯಾವತ್ತು ಕೊಟ್ಟಿಲ್ಲ ಕಣೆ, ಇವಳು ಕೊಟ್ಟಿಲ್ಲ ಕಣೆ, ಇವ್ಳು ಗಂಡ ಕೊಟ್ಟಿಲ್ಲ ಕಣೆ, ಒಂದು ಲಕ್ಷ ಕೊಡ್ಬೇಕಂತೆ. ನಾನಿನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇಲ್ಲ, ಏನಕ್ಕೆ ಒಪ್ಕೋಬೇಕಾಗಿತ್ತು? ಆ ಯಾವಾಗ ಮಾತಲ್ಲಿ ಏನಕ್ಕೆ ಒಪ್ಕೋಬೇಕಾಗಿತ್ತು ಒಂದು ಲಕ್ಷ ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು? ಇವತ್ತು ನನ್ನ ಗಂಡ ನನಗೆ ಕಿರುಕುಳ ಕೊಡ್ತಾ ಇದ್ದಾರಲ್ಲ, ನಾನು ಏನು ಮಾಡಲಿ ಏನು ಮಾಡಲಿ ಹೇಳಿ? ನಾನು ಅದಕ್ಕೆ ಬಂದಿರೋದು. ನಾನು ನಾನು ಯಾವುದೇ ಕಾರಣಕ್ಕೂ ಒಂದು ಲಕ್ಷ ದುಡ್ಡು ಕೊಡೋಗಂಟ ಹೋಗಲ್ಲ. ನನಗೆ ಎಲ್ಲ ಏನೇನು ಬೇಕು ಊಟ ತಿಂಡಿ ಎಲ್ಲ ಕೊಡ್ಬೇಕು ತಾನೆ. ಏನು ಕೊಡ್ದರೆ ನಾನು ಒಬ್ಳು ಹಸ್ಕೊಂಡಿರಲ್ಲ, ಚೆನ್ನಾಗಿ ತಿನ್ಕೊ ತಿನ್ಕೊ ಕೂತಿದ್ದೀರಲ್ಲ, ಅದನ್ನ ಮಾತ್ರ ಹೇಳೋಕ್ಕಾಗಲ್ಲ. ಹೇಳ್ಬೇಕು ನಿಮ್ಮ ಮಗನಿಗೆ, ಅವಳನ್ನ ಹೋಗ್ಲಿ ಅವ್ಳ ಗಂಡನ ಮನೆಗೆ ಒಂದು ಲಕ್ಷ ದುಡ್ಡು ಕೊಟ್ಬಿಡಿ ಅಂದ್ಬಿಟ್ಟು. ಅದ್ಬಿಟ್ಟು ನನ್ನ ಕೂಟ ಆಟ ಆಡ್ತಾ ಇದ್ದೀರಾ ನೀವು. ನೋಡಿ ನಾನು ಎಂತ ಕೆಟ್ಟೋಳು ಅಂತ ಇನ್ನೂ ಗೊತ್ತಿಲ್ಲ ನಿಮಗೆ. ಯಾವ ಥರ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ ನಾನು, ನೋಡ್ತಾ ಇರಿ. ಬಾಯ ಮುಚ್ಚ ಕೂತ್ಕೊ ಕತೆ. ಹಿಂದು ಮುಂದೆ ಒಸಿ ಕೊಟ್ಟಿದ್ದ ನಿನ್ಗೆ ಅಣ್ಣು ನೀನುವೇ ಸಂಪಾದನೆ ಮಾಡ್ಕೊಟ್ಟಿದ್ರಲ್ಲ, ಅದು ಕೊಡ್ತಾರೆ. ಜಾಸ್ತಿ ಗಾಂಚಲಿ ತೆಗೆದ್ರೆ ಕಂಪ್ಲೇಂಟ್ ಕೊಡ್ಲಾಂತೀನಿ, ಅದೇನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಹೋಗಿ ಜೈಲಲ್ಲಿ ಕೂತ್ಕೋಬೇಕು. ಅವತ್ತಿಂದ ನನ್ನ ಮಗನ ಮಕ ನೋಡಕ್ಕಾಯ್ತಿಲ್ಲ. ಹಿಂಗೆ ಬಂದು ಕೂತಾಳಲ್ಲ ಅಕ್ಕ ಗಂಡ ಮನೇಲಿ ಗಂಡ ಕೂಡ ಜಗಳ ಆಡ್ಕೊಂಡು ಅನ್ಕೊಂಡು ಯತ್ನೆ ಮಾಡ್ತಾ ಕುಂತದೆ. ಎಲ್ಲಾರಯ್ಯ ಆ ನನ್ನ ತಮ್ಮ ಚೆನ್ನಾಗಿರ್ಲಿ ಅನ್ನೋದು ಒಂದು ಬಾಯಿಲಾರೆ ಒಂದು ಮಾತಾರ ಬರೋಕಿಲ್ವಲ್ಲ ನಿನಗೆ? ಆ ಯಾರಿಗೋಸ್ಕರ ಸಾಲ ಸಾಲ ಮಾಡಿದಾನೆ? ಯಾರಿಗೋಸ್ಕರ ಮಾಡಿದ ಹೇಳು? ನಿಮ್ಗೋಸ್ಕರ ತಾನೇ. ಆ ಎರಡು ಮನೆ ಎರಡು ಸಂಸಾರ ಸಾಕ್ಬೇಕು ಅಂದ್ರೆ ಏನು ಸಾಧ್ಯವಾ? ಬರೋ ಸಂಬಳದಲ್ಲಿ ಎರಡು ಮನೆ ಮೇಂಟೈನ್ ಮಾಡ್ಕೊಂಡು ಹೋಗಿ ವಾರಕ್ಕೆ ಮೂರು ಸತಿ ನಾಲ್ಕು ಸತಿ ಬಾಡ್ನೆಸ್ರು ಬಾಡ್ನೆಸ್ರು ಯಾಬೇಕು, ಒಳ್ಳೊಳ್ಳೆ ಅಣಿ ಅಣಿಯಾಗಿರೋದು ಯಾಬೇಕು. ಅದ್ರ ಮಧ್ಯದಲ್ಲಿ ಎರಡು ತಿಮ್ಮಕ್ಕೆ ಚಾಡಿನೂ ಹೇಳ್ಕೊಟ್ಟು ಏನು ಒಂದೊಂದು ಮಾಡ್ದ ನೀನು? ತಿರ್ಗಾ ಮನೆ ಒಳಗೆ ಸೇರ್ಸಿದ್ರು ಅದೇ ತಪ್ಪಾಗಿರೋದು. ಬರಾಗ ಗಿರ್ಸ್ಕೊ ಬಂದ್ಲು, ಈಗ ನೋಡು ಬರಾಗ ಇಲಿ ಹೆಂಗೆ ಬಂದ್ಬಿಟ್ಟು ಈಗ ಹುಲಿ ಆಗ್ಬಿಟ್ಟಾಳು ಹುಲಿ ಹಂಗೆ. ಇವೆಲ್ಲ ಅವತಾರಗಳ ನಮ್ತ ಮಾಡ್ಬೇಡ ನೀನು. ಸರಿಯಾಗಿ ಮುರ್ಗಿರೋದು ಇಳಿಸ್ಬಿಟ್ಟ ನಿನಗೆ. ನೀನು ಏಕ್ತಿಗೂ ನಿನ್ಗೆ ಬೆಂಕಿ ಕಾಂತಾರು ಹೆಂಗ್ ಕಲ್ತಾಳ ನೋಡಿ ಬುದ್ಧಿಯ. ಎಷ್ಟು ಮಟ್ಟಿಗೆ ಏನು ಹಿಂದೆ ಮುಂದೆ ಕೊಟ್ಟಿದ್ಲು ಇವಳು ಒಂದು ಲಕ್ಷ. ಸರಿಯಾಗಿ ಇಳಿಸ್ಬಿಡ್ತೀನಿ ಮಾತ್ರ. ಏನಾರ ನನ್ನ ಮಗನ ದುಡ್ಡು ಗಿಡ್ಡು ಅಂದ್ಬಿಟ್ಟು ಜೀವ ತೆಗೆದ್ರೆ ಅವನೇ ಕಷ್ಟಪಡ್ತಾ ಕುಂತವನೇ ನನ್ನ ಮಗ. ಅವ್ನು ಎಷ್ಟು ಸಂಕಟ ಪಡ್ತಾವಂತ ಗೊತ್ತು. ಓ ಎಷ್ಟು ಮಾಡಿದ್ರು ನಿಯತ್ತಿದ್ದಾಕು ನಿಮಗೆ ನಿಯತ್ತು. ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಓಹೋ ಅವತ್ತು ನನ್ನ ಮಗ ಕಷ್ಟದಲ್ಲ ಅವನೇ ಅಂದ್ಬಿಟ್ಟು ಕೊಟ್ಟಿದ? ಹಾಂ ಕೊಟ್ಟಿದ್ದೆ ಹೇಳು. ಆಗ ಕೊಡಕ ಎರಡು ಲಕ್ಷ ಸಾಲ ಮಾಡ್ಕೊಬಿಟ್ಟಿನಿ ತೀರ್ಸ್ಕೊತೀನಿ ಅಂತ ಅಂದಾಗ ಕೊಡುವೆ ಕೊಡುವೆ ನೀನು. ಈಗ ಯಾಕೆ ನಿನ್ಗೆ ಒಂದು ಲಕ್ಷ ಕೊಟ್ಟನು? ನೀನು ಇದ್ರಷ್ಟು ಹೋದ್ರಷ್ಟು, ನಿನ್ನ ಬಾಳ್ಸೋರೆಷ್ಟು ಬಾಳ್ಸ್ತಾರೆಷ್ಟು, ಹೋಗಿ ದೇಶ ಆಗ್ಲಾಗದೆ ಹೋಗಿ ಗೇಕಂತೀನಿ ನಾವು ಅಲ್ಲಿ ನಿನ್ನ ಗಂಡ ಇಸ್ಕಲ್ದವ್ರೆ. ಹೌದಮ್ಮ ಹೌದು, ನಿಜವಾಗ್ಲೂ ನಾನು ನಿಮ್ಮ ಮಗಳಲ್ಲ, ಮಗನ ಮೇಲೆ ಮಾತ್ರ ನಿಮಗೆ ಪ್ರೀತಿ ಇರೋದು, ನನ್ನ ಮೇಲೆ ಪ್ರೀತಿನೇ ಇಲ್ಲ. ಎಲ್ಲಾದ್ರೂ ಮಗನ್ಗೆ ಹೇಳ್ಬೇಕು ತಾನೆ ನೀವು? ಏನಕ್ಕೆ ಮಾತಾಡ್ಬೇಕಾಗಿತ್ತು ಅವತ್ತು? ದೊಡ್ಡದಾಗಿ ವರದಕ್ಷಿಣೆ ಕೊಡ್ತೀವಿ ಅಂತ ಒಪ್ಪಿಸ್ಕೊಬಿಟ್ಟು ಅವತ್ತು ಒಪ್ಕೊಬಿಟ್ಟು ಇವತ್ತಿಲ್ಲ ಅಂದ್ರೆ ಏನು ಅರ್ಥ? ನಾನು ಯಾವುದೇ ಕಾರಣಕ್ಕೂ ದುಡ್ಡು ಕೊಡಗಂಟು ಹೋಗೋದೇ ಇಲ್ಲ.
ಇರು ಇರು, ನಾವು ಬೇಡ ಅಂದ್ವ ಬಾ, ಬೆಳಿಕೋ ತೊಳ್ಕೊ ಮನೆ ಸಿಟ್ಕೋ ಅಡುಗೆ ಮಾಡ್ಕೋ ಇರು.
ಏನಪ್ಪ ಏನಕ್ಕೆ ಮಾಡಿ ನಾನು? ನಾನು ಏನು ಮಾಡಲ್ಲ, ನಾನು ನಾನು ಹೀಗೆ ಕುತ್ಕೊಳ್ಳೋದು. ನನ್ನ ಗಂಡನಿಗೆ ನಾನು ಅಡುಗೆ ಮಾಡಿಕ್ಕಲ್ಲ, ನಾನೇನಕ್ಕೆ ಎಲ್ಲರಿಗೂ ಮಾಡಿಕ್ಬೇಕು? ನಾನು ನಮ್ಮನೇನೆ ಪಾತ್ರೆ ತೊಳೆಯಲ್ಲ, ನಾನು ಯಾಕೆ ಇಲ್ಲಿ ತೊಳಿಲಿ? ನಾನು ಯಾವುದೇ ಕಾರಣಕ್ಕೂ ತೊಳೆಯಲ್ಲ ನಾನು. ಆ ಗಂಡ ಬಿಟ್ಟು ಬಂದಿದೆ ಅನ್ಕೊಂಡು ಅಕ್ಕಪಕ್ಕದಲ್ಲಿರೆಲ್ಲ ಉಗಿತಾರಲ್ಲ, ಉಗಿಸ್ಕೊಂಡು ಕೂತ್ಕೋ. ಎಷ್ಟು ಮಟ್ಟಿಗೆ ನೋಡು, ನಮ್ಮನೆ ನಾನು ಬೆಳಗಕ್ಕಿಲ್ಲ, ತೊಳೆಯಕ್ಕಿಲ್ಲ, ಅಡುಗೆ ಮಾಡಕ್ಕಿಲ್ಲ ಅಂತ. ಥೂ, ನೀನೊಂದು ಹೆಂಗ್ಸುಕುಲ್ವಾ ನೀನು? ನಾಚ್ಕಾಕಿಲ್ವಾ? ಅದಕ್ಕೆ ಉಗ್ದು ಓಡ್ಸಿರೋದು ನಿನ್ ಗಂಡ. ಅವ್ನು ಉಗ್ದು ಓಡ್ಸಾನೆ, ಇನ್ನು ಇಲ್ಲಿ ಇಸ್ಕೊಳಕಿಲ್ವಲ್ಲ ನಾವು. ಅದಕ್ಕೆ ಒಂದು ಲಕ್ಷದ ನೇವೆ ತಗೊಂಡು ಕೂತಿದ್ಯಾ ನೀನು? ಎಷ್ಟು ಕುಣಿದ್ರು ಅಷ್ಟೇ, ಎಷ್ಟು ಬಿಟ್ರು ಅಷ್ಟೇ, ಯಾವ ಒಂದು ರೂಪಾಯಿನೂ ಕೊಡಕ್ಕಿಲ್ಲ. ಒಂದು ಲಕ್ಷ ಎಲ್ತಾರವ ನಾವು? ನನ್ನ ಮಗನೇ ಕಷ್ಟಪಡ್ತಾ ಕುಂತವನೆ, ಅಯ್ಯೋ ಅಪ್ಪ ಅಂತ ಕೂತಾನೆ. ವೆಣ್ಣೆನವ ಒಡವೆ ಮಡ್ಬಿಟ್ಟು ಬಸ್ರಿ ಹಾಕ್ಸ್ನವ, ಅಯ್ಯೋ ಮಡ್ಬಿಟ್ಟಿನಲ್ಲವ ಅಂತ ಒತ್ತೊತ್ಕು ಕೊರಗ್ತಾ ಕುಂತದ ನನ್ನ ಮಗ. ಬಂದವಳೆ ಇವಳು ಹೇಳಕ್ಕೆ ದೊಡ್ಡದಾಗಿ ವರದಕ್ಷಿಣೆ ಕೊಡಿ ಅಂತ. ಏನು ಹಿಂದು ಮುಂದೆ ಇವಳು ಇವಳು ಗಂಡ ಎಲ್ಲವ ಹೊಸಿಯ ಸಂಪಾದನೆ ಮಾಡ್ಕೊಟ್ಟಿದ್ದು, ನಾವು ಕೇಳ ಕೊಡಿ ಅಂದ್ಬಿಟ್ಟು ಕೊಟ್ಟಿದ್ರಲ್ಲ ಅದನ್ನ. ಏನು ಮಾನ ಮರೋದಿದ್ದಾಕು ಸೊರ್ಯಾಗಿ ಮರುವದಿಲ್ಸ್ಬಿಡ್ತೀನಿ ಮಾತ್ರ ನಿನ್ನ. ಬಾಯ ಮುಚ್ಕೊಂಡು ಹೋಗಿ ಕಡ್ದಿ ಮನೆ ಆಚೆಗೆ. ಎಳ್ಸಾಕ್ಬೇಕಾದ್ರೆ ಯಾರನ್ನ ಕರ್ಸ್ಬಿಟ್ಟು ಇವಳನ್ನ. ನೀನು ಅದು ಎಷ್ಟು ಉಗಿದ್ರು ಮಾನ ಮರೋದಿಲ್ಲ ಕಣಾಕು ನಿನಗೆ. ನೀನು ಸರಿಯಾದ ಹೊಳ್ಕತ್ತೆ, ಸರಿಯಾದ ಗುರ್ಸಟ್ಟಿಕನೆ. ನೋಡಿಯಪ್ಪ ನೋಡಿ, ನಿಮ್ಮ ಹೆಂಡತಿ ಯಾವ ಥರ ಮಾತಾಡ್ತಾ ಇದ್ದಾರೆ. ಛೀ, ನಿಜಕ್ಕೂ ಎಂತ ಕೆಟ್ಟ ತಂದೆ ತಾಯಿ ಗೊತ್ತಾ ನೀವು? ನಿಮ್ಮ ಥರ ಕೆಟ್ಟ ತಂದೆ ತಾಯಿ ನಾನು ಎಲ್ಲೂ ನೋಡಿಲ್ಲ. ನೋಡಿ ನೋಡಿಯಪ್ಪ, ಅವ್ವ ಮನೆಯಿಂದ ತಳ್ತೀನಿ ಅಂತ ಅಂದ್ರೂ ನೀವು ನೋಡ್ತಾ ಕುಂತಿದ್ದೀರಲ್ಲ, ನನ್ನ ಮೇಲೆ ಪ್ರೀತಿ ಇಲ್ವಾ ನಿಮಗೆ? ಅವ್ವನಿಗೆ ಕೆಪಲ್ ಸೇರಿಸಿ ಹೊಡಿಬೇಕು ತಾನೆ. ಓಹೋ, ಕೆಪಲ್ ಕೊಡ್ದಿ ಸಾಯಿಸ್ಬೇಕಾ? ಚೆನ್ನಾಗಿ ಚಳಿ ಹೇಳ್ಕೊಡ್ತೀನಿ ನೀನು. ನಾನು ಮುಂದ್ಗಡೆ ಎಷ್ಟು ಹೇಳ್ಕೊಡೋಳು, ಹಿಂದೆ ಎಷ್ಟು ಹೇಳ್ಕೊಡಕ್ಕಿಲ್ಲ ನೀನು ಅಂತ. ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ, ವಾಡ್ಸ್ಕೊತೀನಿ ಬಂದ್ಬಿಡು.
ಏನು ಮನೆ ಕುಲ್ವಾ ಸುಂಕಿಲ್ಲ ತೆಗೆ, ಅವಳು ಕುಟೆ ನಿಂತ್ಕೊಂಡು ಅವಕಾರೆ ಮಾನ ಮರೋದಿಲ್ಲ ಅಂದರೆ ಏನು ಏನು ಮಗ ನಿಂದು ಏನು ಅಂತ ಈಗೇನು ಮಡಿಕೊಂಡು ಕೂತಿದ್ದಾನೆ ನಿನಗೆ ವರದಕ್ಷಿಣೆ ದುಡ್ಡು ಕೊಡೋಕ್ಕೆ? ಹೋಗು ತತ್ತೀನಂತೆ, ಆ ದುಡ್ಡು ಯಾವಾಗ ಆಯ್ತದೆ ಆಗ ಹೋಗ್ಬಿಟ್ಟು ಒಂದು ಕಡೆ ಗಂಡನಿಗೆ ಅಡುಗೆ ಗಿಡ್ಗೆ ಮಾಡ್ಕೊಂಡು ಇರೋಗು.
ನಾನು ಹೋಗಲ್ಲ ಅಂದಮೇಲೆ ಹೋಗಲ್ಲ. ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಎರಡು ಟೈಮ್ ಕಾಫಿ, ಸ್ನ್ಯಾಕ್ಸ್ ಎಲ್ಲ ಮುಂದೆ ಬರಬೇಕು. ಇಲ್ಲ ಅಂದರೆ ಜಮೀನಿದೆಯಲ್ಲ ಅದ್ರ ಮೇಲೆ ಕೇಸ್ ಹಾಕ್ಬಿಡ್ತೀನಿ.
ಮಗ ಬೇಡ ನೋಡು,
ಏನಪ್ಪ, ನಾನು ಎದುರು ಹಾಕೊಂಡ್ರೆ ನಾನು ಏನಂತ ತೋರಿಸ್ತೀನಿ ನೋಡ್ಕೊಳ್ಳಿ. ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ. ನನ್ನ ಸಮಪಾಲ್ ನನಗೆ ಬರಲೇಬೇಕು. ಅವನೊಬ್ಬನೇ ನೀವು ಹುಟ್ಟಿಲ್ಲ ಅಲ್ವಾ, ನಾನು ಹುಟ್ಟಿದ್ದೀನಿ ಅಲ್ವಾ, ನನಗೂ ಕೊಡಿ. ಒಂದು ಲಕ್ಷ ಕೊಡೋಕ್ಕೆ ಈ ಥರ ಮಾತಾಡಿದ್ಮೇಲೆ ನನಗೆ ಜಮೀನು ನಾನು ಪಾಲ್ ತಗೋತೀನಿ. ಓಣೆ ಓಣೆ ಬಾಯ್ ಮುಚ್ಕೊಂಡು ನೀನು ಸರಿಯಾಗಿ ಬಾರ್ಗೆಲ್ಲ ಹೊರ ಕಳ್ಸ್ಬಿಡ್ತೀನಿ. ಕೇಸ್ ಹಾಕೊಳ್ಳಲ್ಲ ಯಾಕೆ ಕೂತಿದ್ದಿ ಮತ್ತೆ ಯಾಕೆ ಕುಂತಿದ್ದಿ ಅಂತ? ಏನಮ್ಮ ಏನು ಮಾತಾಡ್ತಾ ಇದೀಯಾ? ನನ್ನ ಮನೇಲಿ ನಾನಿದ್ದೀನಿ, ನನಗೂ ಸಮಪಾಲಿದೆ ಸರಿನಾ? ಆಸ್ತಿಲಿ ಯಾವ ಥರ ಸಮಪಾಲಿದೆಯೋ ಅದೇ ಥರ ಮನೇಲೂ ನನಗೆ ಸಮಪಾಲಿದೆ. ನಾನು ಎಲ್ಲಿಗೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ವಾ, ಇಲ್ಲೇ ಇದೆಯಾ? ಮತ್ತೊಂದು ಹಾಕಾರ ಯಾರು ಯಾಕೆ ತಂದು ಹಾಕ್ಬೇಕು? ಇಲ್ಲೇ ಒಂದು ಏನು ತಂದು ಕೊಡ್ಬಿಡಕ್ಕಲೆ, ಅದೇನು ಮಾಡ್ಕೊಂಡು ಉಂಡೋಳು ಉಂಡ್ಲಿ, ಊಟ ನಿಕ್ಕೋಬೇಡಿ.
ನೋಡಿಯಪ್ಪ, ನಾನೇನು ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ನನಗೆ ಭಾಗ ಮಾಡ್ಕೊಡಿ, ನನ್ನ ಮನೇಲಿ ನಾನು ಇರ್ತೀನಿ, ನಾನೇನಕ್ಕೆ ಹೋಗ್ಲಿ? ಒಂದು ಲಕ್ಷ ದುಡ್ಡು ಕೊಟ್ಟು ಕೊಡಿ ಅಂತ ಕೊಡಲಿಲ್ಲ ಅಂದರೆ ನಾನಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ. ನನ್ನ ಗಂಡಂತೆ ಹೊಡ್ಸ್ಕೊಂಡ್ ಬಡ್ಸ್ಕೊಂಡು ಸಾಯಿಲ್ಲ. ಅದಕ್ಕೇನೆ ನಾನು ಇಲ್ಲೇನೆ ನಾನು ಇಲ್ಲೇ ಅಡುಗೆ ಮಾಡ್ಕೊಂಡು ಇರ್ತೀನಿ, ಊಟ ಮಾಡ್ಕೊಂಡು.
ಊಟನಾರು ಮಾಡು, ಹೊಸ್ಕೊಂಡಾರು ಇರು. ನಮ್ಗೇನು ಹೇಳಿಯೇ ನೀನು, ನಮ್ಗೇನು ಹೇಳಿಯೇ ಅಂತ ನೀನು ಇಷ್ಟ್ರ ಮಟ್ಗೂ ಇಷ್ಟೆಲ್ಲ ಆದ್ಮೇಲೆ ಇಷ್ಟು ಮಿಕ್ ಮೀರೋಗಿದೆ ಅಂದರೆ ನಾವೇನೂ ಮಾಡೋಕ್ಕಾಗಿಲ್ಲ. ಕೇಡ್ಗಾಲ್ ನಾಯಿ ಮೊಟ್ಟೆ ಇತ್ತು ಅಂತ ಕೇಡ್ಗಾಲ್ ಬಂದಿರೋದಕ್ಕೆ ನಿಂಗೆ ಆಡ್ತಿರೋದು. ಅದು ಹೆಂಗೆ ಬೇಕು ನಿನಗೆ? ನೀನು ಇಷ್ಟ ಬಂದಂಗೆ ಆಡ್ಕೊಂಡು ಇರವ, ನಾವೇನು ಬೇಡ ಅನ್ನಕ್ಕದ? ನಮ್ಮವನು ನಮ್ಮ ಅಪ್ಪನು ಯಾಕೆ ಹೇಳೋರು ತಿಳುವಳಿಕೆಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅತ್ತೆಗೂ ಮಾವನಿಗೂ ಮಾಡ್ಬೇಕಲ್ಲ ಅಂದ್ಬಿಟ್ಟು ಬಂದು ನೀನು ಮೈಸೂರಿಗೆ ಸೇರ್ಕೊಂಡವಳು ನೀನು, ನಮ್ಗೆ ಗೊತ್ತಿಲ್ವಾ ನೀನು ಎಷ್ಟು ದಬಾಕಿದಿ ಅಂತ? ಹಾಂ, ನಾವು ಒತ್ತರು ಸೇರ್ಸ್ಕೊಂಡ್ರೆ ನನ್ನ ಮಗಳು ಅಂತ ನಿಮ್ಮ ಅವ್ವನಿಗೂ ನನಗೂ ಒಂದೇ ಸತಿ ಜಗಳ ತಂದು ಮಾಡ್ಬಿಟ್ಟು ಮೂರು ವರ್ಷ ಮಾತಾಡ್ದಂಗೆ ಮಾಡ್ದವಳು ನೀನು. ಇವತ್ತು ಮನೆ ಒಳಗೆ ನೀನು ಇಸ್ಕೊಂಡು ಕೂತ್ಕೊಳಕತ್ತ ನಾವು ಮನೆಗಳು ಹಾಳಾಗೋಯ್ತವ ಅಷ್ಟೇ.
ಹೌದಪ್ಪ, ನನಗೆ ಅದೇ ಕೆಲಸ. ನಿಮಗೆಲ್ಲಿದೆ ಮಗಳ ಮೇಲೆ ನಂಬಿಕೆ? ನೀವು ನಂಬಿಕೆ ಇಡ್ಲಿ ಬಿಡ್ಲಿ. ನೋಡಿಯಪ್ಪ, ನನಗೂ ಮನೇಲಿ ಭಾಗ ಬರಬೇಕು. ನಾನು ಇನ್ನೊಂದ್ಸಲ ಹೋಗು ಗೀಗು ಅಂತ ಹೇಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಿಮ್ಮ ಹೆಂಡತಿಗೆ ಈ ವಿಷಯನ ಹೇಳ್ಬಿಡಿ. ಏ ಒಣೆ ಬಾಯಿ ಮುಚ್ಕೊಂಡು ಹೋಗಿ ಎದ್ದಿ ಬಾಯಿ ಮುಚ್ಕೊಂಡು ಮಾತಾಡ್ಬೇಡ. ಮಾತಾಡ್ತಾ ಕುಂತಿದ್ದಲ್ಲ, ನಾಚಿಕೆ ಮನ ಬರೋದಿಲ್ಲ ನಿನಗೆ. ಎಂತೆ ಮಾತ್ಕೊಂಡು ಮಾತಾಡ್ತಾ ಕೂತಾಳ ನೋಡು, ಪಾಲ್ ತಗೊಂಡಳಂತೆ. ಮನೆ ಹೊಲ ಇವೆಲ್ಲ ಪಾಲ್ ಕೊಡ್ಬೇಕಂತ ಹೇಳಿದ್ರೆ ಪಾಲ. ಹೋಗು, ನನ್ನ ಮಗ ಎಷ್ಟು ಕಷ್ಟಪಟ್ಟು ಮದುವೆ ಮಾಡಿದ ನಿನ್ನ. ನನ್ನ ಮಗ ಎಷ್ಟು ಸಂಕಟಪಟ್ಟು ಎಷ್ಟು ಸಾಲ ಸೋಲ ಮಾಡಿ ಮಾಡ್ದ ಗೊತ್ತಾ? ಎಲ್ಲರೇ ಸೋಕಿ ತಿರ್ಗಾಡ್ಕೊಂಡಿರೋ ವಯಸ್ಸಲ್ಲಿ ನನ್ನ ಮಗ ಜವಾಬ್ದಾರಿ ಹೊತ್ಕೊಂಡು ಎಲ್ಲನೂ ಮಾಡ್ಕೊ ಹೋದ. ಎಲ್ಲರೂ ನನ್ನ ತಮ್ಮ ಇಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗೋ ನಮ್ಮನ್ನ, ಇಷ್ಟು ಚೆನ್ನಾಗಿ ನೋಡ್ಕೊಂಡವನೇ, ಅವ್ನು ಚೆನ್ನಾಗಿರ್ಲಿ ಅಂತ ನೀನು ಬಾಯಿ ಬತ್ತಿಲ್ಲ. ತಕತೀನಿ ಕೇಸ್ ಹಾಕ್ಬಿಟ್ಟು ಅಂತೀಯಲ್ಲ ನೀನು, ಉದ್ಧಾರ ಅದಿ ನೀನು, ಯಾಕೆ ಕೊಟ್ಟೋಯ್ತಿ ಯಾಕನ್ ಹೋಗು, ನೀನು ಉದ್ಧಾರ ಆಗೋದಾಗ ನಾನು ನೋಡ್ಕೊತೀನಿ. ನೋಡಮ್ಮ, ಅವೆಲ್ಲ ಗೊತ್ತಿಲ್ಲ, ನಾನೇನು ಎಂತವಳು ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ, ನಾನು ಎಂತ ಕೆಟ್ಟೋಳು ಅಂತ. ನಾನು ಇಲ್ಲೇ ಇರೋದು, ಎಲ್ಲೂ ಹೋಗಲ್ಲ ನಾನು. ಹಾಂ, ಗೋಡೆ ಹಾಕಬಿಡವ, ಗೋಡೆ ಹಾಕಬಿಡು ಮಧ್ಯಕ್ಕೆ. ನೀ ಐದು ಒಂದು ಬಾಕಿ ಆಗದೆ ನಿನ್ನ ಅವತಾರ ಎಲ್ಲ ಆಗಿತ್ತು. ಆ ನನ್ನ ಮಗನ ಹೊಡಿಬೇಕು ಯಾಕಡೆ ಕಿತ್ತೋಗಂಗೆ. ಅಕ್ಕ ಅಕ್ಕ ಅನ್ಕೊಂಡು ಅಷ್ಟೊಂದು ಆಸೆ ಮಾಡಿದ್ನಲ್ಲ, ಅದಕ್ಕೆ ನೀನು ಸರಿಯಾಗಿ ಬುದ್ಧಿ ಕಲಿಸ್ತೇವೆ ಅಂದ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.